ನಮಸ್ಕಾರ, ಬನ್ನಿ ನಾವು ಒಂದಿಷ್ಟು ಚಿಕ್ಕ ಚಿಕ್ಕ ಸೆಂಟೆನ್ಸ್ ಗಳನ್ನ ಇಂಗ್ಲಿಷ್ ಅಲ್ಲಿ ಕಲಿತಾ ಹೋಗೋಣ. Verb 1 ಅನ್ನು ಬಳಸಿ ಯಾವ ರೀತಿ ಸೆಂಟೆನ್ಸ್ ಅನ್ನು ಮಾಡೋದಂತ ನೋಡ್ತಾ ಹೋಗೋಣ. ಒಂದೇದು ಪುಲ್. ಪುಲ್ ಅಂದ್ರೆ ಏನು? ಎಳೆ ಅಂತ ಅರ್ಥ. ಪುಲ್ the door ಅಂದ್ರೆ ಬಾಗಿಲನ್ನ ಎಳೆ ಅಂತೇಳಿ ಅರ್ಥವನ್ನ ಕೊಡುತ್ತೆ. ಪುಲ್ the door, ಬಾಗಿಲನ್ನ ಎಳೆ. ಪುಷ್ the door, ಬಾಗಿಲನ್ನ ತಳ್ಳು. ಪುಷ್ the door ಅಂದ್ರೆ ಬಾಗಿಲನ್ನ ತಳ್ಳು ಅಂತೇಳಿ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್ ಒಂದು ಸೆಂಟೆನ್ಸ್ ಇದೆ, ಪ್ರೇ ಟು the god, ದೇವರಲ್ಲಿ ಪ್ರಾರ್ಥನೆ ಮಾಡು. ಪ್ರೇ ಅಂತಂದ್ರೆ ಪ್ರಾರ್ಥಿಸು ಅಂತೇಳಿ ಅರ್ಥ. ಪೋಸ್ಟ್ these letters, ಈ ಪತ್ರಗಳನ್ನ ಅಂಚೆಗೆ ಹಾಕು. These ಅಂದ್ರೆ ಇವುಗಳು ಅಂತ ಅರ್ಥ. ದೀಸ್ ಅಂದ್ರೆ ಇವುಗಳು, ಈ ಪತ್ರಗಳನ್ನು ಅಂತ ಅರ್ಥ. ಓಕೆ, ಪ್ರೂವ್ your self, ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮನ್ನು ನೀವು ಏನೋ ಸಮರ್ಥಿಸಿಕೊಳ್ಳಿ. ಪ್ರೂವ್ ಅಂದ್ರೆ ನಿಮ್ಮನ್ನು ನೀವು ಏನೋ ಸಮರ್ಥಿಸಿಕೊಳ್ಳಿ ಅಂತೇಳಿ ಅರ್ಥವನ್ನ ಕೊಡುತ್ತೆ. ಪ್ರಾಕ್ಟೀಸ್ the lesson, ಪಾಠವನ್ನು ಅಭ್ಯಾಸ ಮಾಡು, ಪ್ರಾಕ್ಟೀಸ್ ಮಾಡ್ರಿ ಅಂತೇಳಿ ಹೇಳಿ ಅರ್ಥ. ಫರ್ಗಿವ್, ಫರ್ಗಿವ್ ಅಂದ್ರೆ ಏನು? ನಮ್ಮನ್ನು ಕ್ಷಮಿಸಿ ಬಿಡು ಅಂತೇಳಿ ಅರ್ಥ. ಫರ್ಗಿವ್ ಅಸ್ ಅಂದ್ರೆ ನಮ್ಮನ್ನು ಕ್ಷಮಿಸು. ಫರ್ಗಿವ್ ಅಂದ್ರೆ ಏನು? ಕ್ಷಮಿಸು. ಫರ್ಗೆಟ್ ಅಂದ್ರೆ ಮರೆತು ಹೋಗುದು. ಫರ್ಗೆಟ್ it, ಅದನ್ನ ಮರೆತು ಬಿಡು. ಫರ್ಗೆಟ್ it ಅಂದ್ರೆ ಅದನ್ನ ಮರೆತು ಬಿಡು ಅಂತೇಳಿ ಅರ್ಥವನ್ನ ಕೊಡುತ್ತೆ. ಫರ್ಗೆಟ್ it ಅಂತೇಳಿ ಅರ್ಥವನ್ನ ಕೊಡುತ್ತೆ. ಫಾಲೋ ದೆಮ್, ಅವರನ್ನು ಅನುಸರಿಸು. ಫಾಲೋ ದೆಮ್ ಅಂದ್ರೆ ಅವರನ್ನ ಅನುಸರಿಸು. ಫಾಲೋ ಅಂದ್ರೆ ಅನುಸರಣೆ ಮಾಡೋದು. ಫಿನಿಶ್ your work, ನಿಮ್ಮ ಕೆಲಸವನ್ನ ಮುಗಿಸು. ಈ ನಿಮ್ಮ ಕೆಲಸವನ್ನ ಮುಗಿಸು. ಲೆಟ್ ಅಂತ ಬರುತ್ತೆ, ಎಲ್ಲಿ ಲೆಟ್ ಅಂದ್ರೆ ಏನು? ಮಾಡಲು ಬಿಡು ಅಂತ ಅರ್ಥ. ಈಗ ಲೆಟ್ ಇಂದ ಅನೇಕ ಸೆಂಟೆನ್ಸ್ ಗಳಿದಾವೆ, ನೋಡ್ತಾ ಹೋಗೋಣ. ಲೆಟ್ ಅನ್ನ ಬಳಸಿ ಯಾವ ರೀತಿ ಮಾತನಾಡೋದು ಅಂತ. Let me take that, ನಾನು ಅದನ್ನು ತೆಗೆದುಕೊಳ್ಳೋಣ, ಅಥವಾ ಸಾರಿ let me ಅಂತಿದೆ, ಆಕ್ಚುಲಿ let me ಅಂತಿದೆ. Okay, let me take that ಅಂದ್ರೆ ನಾವು ಅಂತಿದೆ, ಇದನ್ನ ನಾನು ಮಾಡಬೇಕು, ನಾನು ಅದನ್ನ ತೆಗೆದುಕೊಳ್ಳುವೆ, ನಾನು ಅದನ್ನ ತೆಗೆದುಕೊಳ್ಳಲು ಬಿಡಿ ಅಂತೇಳಿ ಅರ್ಥ. Let me take that ಅಂದ್ರೆ ನಾನು ಅದನ್ನು ತೆಗೆದುಕೊಳ್ಳಲು ಬಿಡಿ ಅಂತೇಳಿ ಅರ್ಥ. Let us watch the TV, ನಾವು ಟಿವಿಯನ್ನು ನೋಡೋಣ ಅಂತ ಅರ್ಥ. Let us watch the TV, ನಾವು ಟಿವಿಯನ್ನು ನೋಡೋಣವಾ ಅಂತೇಳಿ ಅರ್ಥ. ಓಕೆ, ನೋಡೋಣವೇ ಅಂತ ಕೂಡ ಹೇಳ್ಬೋದು. Let us watch TV, let us go, ಹೋಗೋಣವೇ ಅಂತೇಳಿ, ಹೋಗೋಣವೇ ಬರೋಣವೇ ಅಂತಂತೀವಲ್ಲ, ಅದರ ಅರ್ಥ ಅದೇ ರೀತಿ ಅರ್ಥವನ್ನ ಕೊಡುತ್ತೆ. Let him come, ಅವನನ್ನು ಬರಲು ಬಿಡು. Let him come, ಅವನನ್ನು ಬರಲು ಬಿಡು. Let us go, ನಮ್ಮನ್ನು ಹೋಗಲು ಬಿಡು ಅಂತ ಹೇಳಿ ಅರ್ಥ. Let us go, ಯಾರೊಬ್ರು ತಡೆದಿರ್ತಾರೆ, let us go, ನಾವು ಹೋಗೋಣವೇ ಅಥವಾ ನಮ್ಮನ್ನು ಹೋಗಲು ಬಿಡಿ ಅಂತೇಳಿ ಕೇಳಿದಂಗೆ. Let me tell, ನನಗೆ ಹೇಳಲು ಬಿಡು. Let me tell, ಹೇಳಲು ಬಿಡು. Let her help us, ಅವಳು ನಮಗೆ ಸಹಾಯ ಮಾಡಲು ಬಿಡು. Let her help us, ನಮಗೆ ಅವಳು ಸಹಾಯ ಮಾಡಲು ಬಿಡು ಅಂತೇಳಿ ಅರ್ಥವನ್ನ ಕೊಡುತ್ತೆ. ಇನ್ನೂ ಒಂದು ಸೆಂಟೆನ್ಸ್ ಇದೆ, let me go, Let me go, ನನಗೆ ಹೋಗಲು ಬಿಡು. Let me go, ನನಗೆ ಹೋಗಲು ಬಿಡು. Let us meet again, ನಾವು ಪುನಃ ಭೇಟಿಯಾಗೋಣ. Let us meet again, ನಾವು ಪುನಃ ಭೇಟಿ ಮಾಡಲು ಬಿಡು ಅಥವಾ ಭೇಟಿ ಆಗೋಣವೇ ಅಂತೇಳಿ ಕೇಳಿದಂಗೆ. Do something, ಏನಾದರೂ ಮಾಡು. Do something ಅಂದ್ರೆ ಏನಾದರೂ ಮಾಡು. Ask somebody someone, ಯಾರನ್ನಾದರೂ ಕೇಳು. Ask somebody or someone ಅಂತ ಕೇಳಿದ್ರೆ ಯಾರನ್ನಾದ್ರೂ ಕೇಳು ಅಂತ ಅರ್ಥ. Work somewhere, ಎಲ್ಲಾದ್ರೂ ಕೆಲಸ ಮಾಡು. Work somewhere, ಎಲ್ಲಾದ್ರೂ ಕೆಲಸ ಮಾಡು. Buy anything, ಏನಾದ್ರೂ ಕೊಂಡುಕೋ. Bring anybody or anyone, ಯಾರನ್ನಾದ್ರೂ ಕರೆದುಕೊಂಡು ಬಾ, ಯಾರನ್ನಾದ್ರೂ ಬರ ಕೇಳು ಅಂತೇಳಿ ಅರ್ಥ ಅನ್ನೋವನ್ನು ಕೊಡುತ್ತೆ. Go anywhere, ಎಲ್ಲಾದ್ರೂ ಹೋಗು. Go anywhere, ಎಲ್ಲಿಗಾದರೂ ಹೋಗು. Take everything, ಎಲ್ಲವನ್ನು ತೆಗೆದುಕೋ. Take everything ಅಂದ್ರೆ ಎಲ್ಲವನ್ನು ತೆಗೆದುಕೋ. Tell everybody everyone, ಎಲ್ಲರಿಗೂ ಹೇಳು, ಪ್ರತಿಯೊಬ್ಬರಿಗೂ ಹೇಳು ಅಂತ ಅರ್ಥ. Tell everybody or tell everyone ಅಂತ ಹೇಳ್ಬೋದು. ಟೆಲ್ ಎವ್ರಿಬಡಿ ಅಂತಂದ್ರೂ ಹೇಳ್ಬೋದು, ಟೆಲ್ ಎವ್ರಿ ಒನ್ ಅಂತಂದ್ರೂ ಹೇಳ್ಬೋದು. ಎರಡರಲ್ಲಿ ಒಂದನ್ನ ಬಳಸ್ಬೇಕು ಎರಡರಲ್ಲಿ. Go everywhere, go everywhere, ಪ್ರತಿಯೊಂದು ಕಡೆ ಹೋಗು. ಗೋ ಎವ್ರಿವೇರ್ ಅಂದ್ರೆ, ಎವ್ರಿವೇರ್ ಅಂದ್ರೆ ಎಲ್ಲ ಕಡೆ. ಗೋ ಎವ್ರಿವೇರ್, ಪ್ರತಿಯೊಂದು ಕಡೆ ಹೋಗು. Do nothing, ಏನು ಮಾಡಬೇಡ, ಏನನ್ನು ಮಾಡಬೇಡ ಅಂತ. Do nothing ಅಂದ್ರೆ ಏನನ್ನು ಮಾಡಬೇಡ ಅಂತ ಅರ್ಥ. Harm nobody no one, harm nobody ಅಂದ್ರೆ ಯಾರಿಗೂ ತೊಂದರೆ ಕೊಡಬೇಡ ಅಂತ ಹೇಳಿ ಅರ್ಥ. ಹಾರ್ಮ್ ನೋ ಒನ್ ಅಂತಂದ್ರು ಕೂಡ ಸೇಮ್ ಅರ್ಥ, ಯಾರಿಗೂ ನೋವು ಕೊಡಬೇಡ. Go on where, okay, go on where, ಎಲ್ಲಿಗೂ ಹೋಗಬೇಡ. ಸಾರಿ, ಗೋ ನೋವೇರ್, ಎಲ್ಲಿಗೂ ಹೋಗಬೇಡ. ಗೋ ನೋವೇರ್, ಎಲ್ಲಿಗೆ ಹೋಗಬೇಡ. Do whatever you want, ಏನಾದರೂ ಮಾಡು. Do whatever you want, ನೀನು ಏನು ಬೇಕಾದರೂ ಮಾಡು ಅಂತೇಳಿ ಅರ್ಥ. Take whichever you want, ನಿನಗೇನು ಬೇಕೋ ಅದನ್ನು ತೆಗೆದುಕೋ. Take whichever you want, ನಿನಗೇನು ಬೇಕಾದದ್ದನ್ನು ತೆಗೆದುಕೋ ಅಥವಾ ನಿನಗೇನು ಬೇಕೋ ಅದೇ ತೆಗೆದುಕೋ ಅಂತೇಳಿ ಅರ್ಥವನ್ನ ಕೊಡುತ್ತೆ. ಈ ರೀತಿಯಾಗಿ ನಾವು ಸೆಂಟೆನ್ಸ್ಗಳನ್ನು ನೋಡ್ತಾ ಹೋಗ್ತೀವಿ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ತರಗತಿಯಲ್ಲಿ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಚಿಕ್ಕ ಚಿಕ್ಕ ಸೆಂಟೆನ್ಸ್ಗಳ ಜೊತೆ ಭೇಟಿ ಹೋಗೋಣ. ಅಲ್ಲಿವರೆಗೆ ನಮಸ್ಕಾರ. Please don't forget to share and subscribe.